ಚುನಾವಣೆಯ ಒಂದು ಪ್ರಚಾರಗಳು ಪ್ರಾರಂಭ ಆದ ನಂತರ ಹಲವಾರು ರೀತಿಯಲ್ಲಿ Congress ಮತ್ತು ಕೆಲವು ಪಕ್ಷಗಳ ಅಪಪ್ರಚಾರಗಳು ಸಹ ದೊಡ್ಡ ಮಟ್ಟದಲ್ಲಿ ನಡೆದಂಥದ್ದೇನಿದೆ. ಬಹುಶಃ ಈ ಒಂದು ಚುನಾವಣೆಯ ಒಂದು ಹಿನ್ನೆಲೆಯನ್ನು ನೋಡಿದಾಗ ಕೆಲವು ವಿದೇಶಿ ಶಕ್ತಿಗಳು ಸಹ ಸೇರಿದ್ದಾವೆ. ಈ ಚುನಾವಣೆಯ ಫಲಿತಾಂಶಗಳ ಏರುಪೇರಿಗೆ ಕಾಣದ ಕೈಗಳ ವಿದೇಶದಿಂದಲೂ ಸಹ ರಾಜ್ಯ ದೇಶದ ಒಂದು ಸುಸ್ಥಿರವಾದಂಥ ಸರ್ಕಾರವನ್ನು ತರ್ತಕ್ಕಂಥ ನಿಟ್ಟಿನಲ್ಲಿ
ಅಪೂರ್ವ ಜೇನು ಸಾಕಣೆ ಮಾಡಿ ವರ್ಷಕ್ಕೆ ಐದು ಕೋಟಿ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಂ ಆಪ್ ಡೌನ್ಲೋಡ್ ಮಾಡಿ.
ಹಲವಾರು ರೀತಿಯ ಕುತಂತ್ರಗಳು ನಡೆದಿದೆ ಅಂತಕ್ಕಂಥದ್ದು ಕೆಲವು ಮಾಧ್ಯಮಗಳಲ್ಲೂ ಸಹ ನಾನು ಗಮನಿಸಿದ್ದೇನೆ. ಅದರಲ್ಲಿ ಸ್ವಲ್ಪ ಮಟ್ಟಿನ ಯಶಸ್ಸು ಸಹ ಕಂಡಿದ್ದಾರೆ ಅನ್ನೋದು ನನ್ನ ಅಭಿಪ್ರಾಯ. ಪ್ರಾರಂಭಿಕ ಹಂತದಲ್ಲಿ ಎನ್ ಡಿ ಎಯ ಸುಮಾರು ಮುನ್ನೂರೈವತ್ತು ಮುನ್ನೂರ ಅರವತ್ತು ಅಭ್ಯರ್ಥಿಗಳು ಚುನಾವಣೆಯಲ್ಲಿ ಗೆಲುವನ್ನು ಸಮೀಪಕ್ಕೆ ಹೋಗ್ತಾರೆ ಅಂತಕ್ಕಂಥದ್ದೇನಿತ್ತು, ಆ ಒಂದು ಗೆಲುವಿನಲ್ಲಿ ಸ್ವಲ್ಪ ಸಂಖ್ಯೆಯ ಕಡಿತ ಆಗಿರ್ತಕ್ಕಂಥದ್ದೇನಿದೆ, ಇದೆಲ್ಲವೂ ಒಂದು ಸಿಸ್ಟಮ್ಯಾಟಿಕ್ ಆಗಿ ನಡೆದಿರ್ತಕ್ಕಂಥದ್ದೇ ಇದು ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ. ಆದರೆ ಈಗ ನಾನು ಯಾರನ್ನೂ ದೂರ್ಲಿಕ್ಕೆ ಹೋಗೋದಿಲ್ಲ. ಇವತ್ತು ಇಷ್ಟೆಲ್ಲ ಅಪಪ್ರಚಾರಗಳ ನಡುವೆನೂ Narendra Modi ಯವರ ನಾಯಕತ್ವದಲ್ಲಿ ದೇಶದಲ್ಲಿ ಪುನಃ BJP ಯ ನೇತೃತ್ವದ ಸರ್ಕಾರ ಎನ್ ಡಿ ಎ ಪಕ್ಷಗಳ ಹಲವಾರು ಪಕ್ಷಗಳ ಜೊತೆಗೂಡಿ N D A alliance partners ಏನಿದ್ದಾರೆ ಜೊತೆಗೂಡಿ ಇವತ್ತು ಸ್ಪಷ್ಟ ಬಹುಮತವನ್ನೇನು ಪಡೆದಿದ್ದೇವೆ. ಅದಕ್ಕೆ ರಾಜ್ಯ ದೇಶದ ದೇಶದ ಮತದಾರರನ್ನು ನಾನು ಅಭಿನಂದಿಸ್ತೇನೆ. ಮುಂದಿನ ದಿನಗಳು ಬಹುಶಃ ನೋಡಿದ್ದೇನಾಯ್ತು, ಮುಂದಿನ ದಿನಗಳು ಬಹುಶಃ ಒಂದು ರೀತಿಯ ಸವಾಲಿನ ದಿನಗಳಿದೆ ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ. ಇವತ್ತು ಸ್ವಲ್ಪ ಹೆಚ್ಚಿನ ಸಂಖ್ಯೆಯನ್ನು ಹೊಂದಿರತಕ್ಕಂಥ ವಿರೋಧ ಪಕ್ಷದ ಸಂಖ್ಯೆ ಇವತ್ತೇನು ಜಾಸ್ತಿ ಇರ್ತಕ್ಕಂಥದ್ದೇನಿದೆ ಸಂಖ್ಯಾಬಲದಲ್ಲಿ ಒಂದೊಂದು ಹೆಜ್ಜೆಯನ್ನು ಇಡಬೇಕಾದರೂ ಇವತ್ತು ಅತ್ಯಂತ ಜಾಗರೂಕತೆಯಿಂದ ಕೆಲಸವನ್ನು ನಿರ್ವಹಣೆ ಮಾಡ್ತಕ್ಕಂಥ ಒಂದು ವಾತಾವರಣ ಸೃಷ್ಟಿಯಾಗಿದೆ.